ಫ್ರೆಂಡ್ಸ್, ಅವತ್ತು ನಾನು ಗೇರ್ ಮರದ ಹತ್ರ ಹೋಗಿದ್ನಲ್ಲ, ಅಲ್ಲಿ ಗೇರು ಹಣ್ಣೆಲ್ಲ ಕೊಯ್ಕೊಂಡು ಬಂದಿತ್ತು. ಅದರಲ್ಲಿ ಈ ಮೂರು ಬೀಜನ ನಾನು ಸುಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಒಳ್ಳೆ ಆಗತ್ತೆ ಸುಟ್ಟಾಗ. ಈಗ ಅಜ್ಜಿ ಇದಕ್ಕೆ ಒಲೆಗೆ ಹಾಕ್ತಾರೆ. ಅಲ್ಲಿ ತುಂಬ ಆಗಿತ್ತು, ನಾ ಅದರಲ್ಲಿ ಮೂರು ಬೀಜನೂ ತೊಗೊಂಡು ಬಂದಿದ್ದೆ. ಅಜ್ಜಿ ನೋಡಿ ಒಲೆಗೆ ಹಾಕಿದರು. ಅದು ಸ್ವಲ್ಪ ಸಿಡಿಯತ್ತೆ, ಹಾಗಾಗಿ ದೂರ ಕೂತ್ಕೊಳ್ಬೇಕು. ನಾವು ತುಂಬ ದೂರ ಕೂತ್ಕೊಂಡಿದ್ದೆ ಆಯಿತಾ. ಅದು ಹೇಗೆ ಉರಿಯತ್ತೆ ನೋಡಿ, ತುಂಬ ಬೆಂಕಿ ನೋಡಿ ನೋಡಿ ನೋಡಿ. ಅದಕ್ಕೀಗ ಬೆಂಕಿ ತಾಗ್ದಕ್ಕೂ ನೋಡಿ ಅದು ಪಟ್ ಅಂತ ಹೊಟ್ಟತ್ತೆ, ಹಾಗಾಗಿ ದೂರ ಕೂತ್ಕೊಳ್ಬೇಕು. ನೋಡಿ ಅದು ಹೇಗೆ ನೋಡಿ ಬೆಂಕಿ ಬಂತು ನೋಡಿ. ಶರಣ್ಯ ಎಲ್ಲಿದ್ಲು ಗೊತ್ತಾ, ಹೆದರ್ಕೊಂಡು ತಿನ್ಲಿಕ್ಕೆ ಬೇಗ ಬರ್ತಾಳೆ, ಬಟ್ ನೋಡಿ
ಅಮ್ಮ.
ನೋಡಿ ನೋಡಿ ಅಜ್ಜಿ ಕೋಲಾಕಿ ಇದು ಮಾಡ್ತಾ ಇದ್ದಾರೆ. ಇದು ಹೊರಗೆ ಒಲೆ, ಅನ್ನ ಮಾಡ್ಲಿಕ್ಕೆ ಮಾತ್ರ ಯೂಸ್ ಮಾಡೋದು. ಅನ್ನ ಮಾಡಲಿಕ್ಕೆ ಮತ್ತು ಮೀನು ಸಾರು ಮಾಡಲಿಕ್ಕೆ ಯೂಸ್ ಮಾಡ್ತೀವಿ ಅಷ್ಟೇ. ನೋಡಿ ಯಾವ ಥರ ಅದ್ರದ್ದು ತೊಗಟೆಗೆ ಬೆಂಕಿ ಹಿಡ್ದಿದೆ ನೋಡಿ. ಇದು ಮೂರಿದೆ ಶರಣ್ಯ, ನನಗೊಂದು ನಿನಗೊಂದು ಅಜ್ಜಿಗೊಂದು.
ಅಜ್ಜಿಗೆ.
ಅಜ್ಜಿಗೆ ಅಜ್ಜಿ ಇದನ್ನು ಸುಟ್ಟು ಕೊಟ್ಟಿದ್ರಲ್ಲ ಹಾಗಾಗಿ.
ಒಂದೊಂದೇ ಇದ್ರದ್ದು.
ನೋಡಿ ಅದು ಸ್ವಲ್ಪ ಕಪ್ಪಾಗಬೇಕು, ಕಪ್ಪಾಯ್ತು ಆಗ್ತಾ ಬಂತು ನೋಡಿ ಈಗ.
ಕಪ್ಪು ಮಸಿ ಆಗ್ಬೇಕು.
ಅದು ಮೇಲಿನ ತೊಗಟೆ ಹೋದ್ಮೇಲೆ ಗುದ್ದಿದ್ರೆ ಆಯ್ತಲ್ಲ ಅಜ್ಜ, ಚೆನ್ನಾಗಾಗತ್ತೆ ಅದು ತಿನ್ನಲಿಕ್ಕೆ.
ಗುದ್ದಿ ತೆಗ್ದ್ರೆ ಆಯ್ತು.
ಹಸಿ ಇದ್ದಾಗ ಅದು ತುಂಬ ಚಿಗುರಿದ್ದಾಗ ಅದ್ರ ಭಾಗ ಮಾಡಿ ಅದ್ರ ಒಳಗಿರೋ ತಿನ್ಬೋದು, ಒಳ್ಳೆ ಆಗತ್ತೆ. ಮಾತ್ರ ಸೊನೆ ಇರತ್ತೆ, ಜಾಗ್ರತೆ ಮಾಡಬೇಕು. ನೋಡಿ ಅಜ್ಜಿ ತೆಗೆದ್ರು ನೋಡಿ.
ನೋಡಿ ಹೆಂಗ್ ಬೆಂಕಿ ಬರ್ತಿದೆ ಅಂತ.
ನೋಡಿ ಹೇಗೆ ಬೆಂಕಿ ಹಿಡಿದಿದೆ ನೋಡಿ
ನೋಡಿ, ಅದಕ್ಕೆ ಚೊಟ್ಟಿಗೆ ಬೆಂಕಿ ಹಿಡ್ದಿದೆ.
ಬೆಂಕಿ. ಹೌದು ಅಜ್ಜಿ, ಈಚೆ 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 ಹಾಕಿ ಅಜ್ಜಿ.
ದೀಪ ಹಿಡ್ದಂಗೆ ಹಿಡ್ದಿದೆ ನೋಡಿ, ದೀಪ ಹಿಡ್ದು ಹಿಂಗೆ ಹಿಡ್ದಿದೆ. ಅಜ್ಜಿ ತೆಗ್ದ್ಮೇಲೆ
ಕೆಲವೊಮ್ಮೆ ಹೊಟ್ಟತ್ತೆ, ಕೆಲವೊಮ್ಮೆ ಹೊಟ್ಟತ್ತೆ. ಇದು ಸ್ವಲ್ಪ ಹೊಟ್ಟಲಿಲ್ಲ ಅಜ್ಜಿ. ಇದನ್ನು ಕಲ್ಲಲ್ಲಿ ಕುಟ್ಟಿ ನೋಡಿ. ಈಗ ಇದು ವಾಂಟಿಯಲ್ಲಿ ಗುದ್ದುತ್ತಾ ಇದ್ದೆ ನೋಡಿ. ನೋಡಿ ಈಸಿಯಾಗಿ ಬರುತ್ತೆ. ಇದು ಒಳ್ಳೆ ಇಲ್ಲ ಅನ್ಸತ್ತೆ ನೋಡಿ. ಒಂದು ಒಳ್ಳೆ ಇಲ್ಲದ ಶರಣ್ಯಂಗೆ ಕೊಡೋಣ. ಅವಳು ಹೇಗೋ ಅಜ್ಜಿ ಗುದ್ದುತ್ತಿದ್ದಾರೆ.
ಬೇಗ ಕೊಡು, ನಂಗೆ ಹೆದ್ರಿಕೆ ಆಗ್ತಿದೆ.
ಯಾಕೆ?
ಮತ್ತು ಬೆಂಕಿ ಬಂದ್ರೆ ಅಂತ.
ಬಿಸಿ ಬಿಸಿ ಉಂಟು.
ನೋಡಿ, ಅಜ್ಜಿ ಬಿಸಿ ಬಿಸಿಯನ್ನ ತೆಗಿತಿದ್ದಾರೆ.
ಹ್ಞೂ
ನಮಗೆಲ್ಲ ಕೊಡುದಿಲ್ಲ ನೀವು.
ಇರೋದೇ ಮೂರು ಮರತಿ ನೋಡಿ, ಎರಡಾಯ್ತು, ಮೂರು.
ಅಜ್ಜಿಗೊಂದು, ನಂಗೊಂದು, ಅಕ್ಕಗೊಂದು.
ನೋಡಿ ಎಷ್ಟು ಒಳ್ಳೆ ಆಗತ್ತೆ. ಈಗ ನಾವು ತಿಂದು ಟೇಸ್ಟ್ ಹೇಳ್ತೀವಿ. ಸೂಪರಾಗಿದೆ ಆಯ್ತಾ, ಎಮ್ಮಿ ಥರ ಇದೆ. ಶರಣ್ಯ ತಿಂತಾಳೆ ಈಗ, ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಶರಣ್ಯ ಒಚ್ಚಿ ಇಟ್ಕೊಂಡಿದ್ದಾಳೆ, ತಿಂತಾಳೆ ಈಗ. ತಿನ್ನು ನೋಡು ಹೇಗಿದೆ.
ಸೂಪರ್ ಆಗಿದೆ.
ಹೌದಾ, ತಿನ್ನು. ಇಷ್ಟ ಆಯ್ತಾ ನಿನಗೆ? ಹ್ಞೂ, ಶರಣ್ಯಗೆ ಇಷ್ಟ ಆಯಿತು.
ನಾ ಹೋಗ್ತೀನಿ ಅಂದಿದ್ದೆ, ಆದ್ರೆ ಕರ್ಕೊಂಡು ಹೋಗ್ಲಿಲ್ಲ. ನಾನು ಇಲ್ಲೇ ಕೂತ್ಕೊಂಡಿದ್ದೆ.
ಅಲ್ಲಿ ಅದು ತುಂಬ ಮುಂದೆ ಆಯ್ತು, ಅದಕ್ಕೆ ಮಕ್ಕಳನ್ನೆಲ್ಲ ಬೇಡ ಕರ್ಕೊಂಡು ಹೋಗೋದಂತ ನಾವು ಮಾತ್ರ ಹೋಗಿದ್ದು. ಅದಕ್ಕೆ ಅವಳು ಹಾಗೆ ಹೇಳೋದು ಈಗ.
ನೀವು ನಾಳೆ ಹಿಡಿಯೋಕ್ಕೆ ರೆಡಿ ಆಗಿರಿ. ನಾ.